ಇನ್ನು ವಿಧಾನಸಭೆಯಲ್ಲಿ ಗಲಾಟೆ ತುಂಬಾ ಜೋರಾಗ್ತಾ ಇದೆ. ಪ್ರಮುಖವಾಗಿ ಈಗಾಗಲೇ ಹೊಸ ಶಾಸನವೊಂದನ್ನ ಕನಿಷ್ಠ ಬೆಂಬಲ ಬೆಲೆ ಘೋಷಿಸಲು ಈಗಾಗಲೇ ಹೊಸ ಕಾಯ್ದೆಯನ್ನ ತರಬೇಕು ಅಂತ ಒತ್ತಾಯಿಸಿ ಈಗಾಗಲೇ ಒಂದು ಕಡ್ಡಾಯವಾಗಿ ಇದನ್ನ ಹೊಸ ಬೆಂಬಲ ಬೆಲೆಗೆ ಒಂದು ಕಾನೂನನ್ನ, ಒಂದು ಶಾಸನವನ್ನ ರೂಪಿಸಬೇಕು ಅಂತ ಒಂದು ನಿರ್ಣಯವನ್ನ ಮಂಡಿಸಲಾಗಿದೆ. ರಾಜ್ಯ ಸರ್ಕಾರ ಈ ನಿರ್ಣಯವನ್ನ ಮಂಡಿಸ್ತಾ ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಘೋಷಿಸಲು ಕೇಂದ್ರ ಸರ್ಕಾರ ಶಾಸನ ರೂಪಿಸಬೇಕು ಅಂತ ಈ ಒಂದು ನಿರ್ಣಯವನ್ನ ಮಂಡಿಸಿದೆ. ಈ ನಿರ್ಣಯದ ವಿರುದ್ಧ ಬಿಜೆಪಿ ಶಾಸಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದು ಸದನದ ಬಾವಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಅದಲ್ಲದೆ ಕೆಲವೊಂದಿಷ್ಟು ಆ ನಿರ್ಣಯದ ಪ್ರತಿ ಏನಿದೆ ಅದನ್ನ ಹರಿದು ಸ್ಪೀಕರ್ ಚೇರ್ನತ್ತ ಬಿಸಾಡಿದ್ದಾರೆ. ಸ್ಪೀಕರ್ ಖಾದರ್ ನೇತೃತ್ವದಲ್ಲಿ ನಡೆದಂತಹ ಸಂಧಾನ ಸಭೆ ಕೂಡ ವಿಫಲವಾಗಿದೆ. ವಿಧಾನಸಭೆಯಲ್ಲಿ ಏರು ಧ್ವನಿಯಲ್ಲಿ ಬಿಜೆಪಿ ಸದಸ್ಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೋಳಿವಾಡ ಪ್ರಸ್ತಾಪಿಸಿದ ಬಿಲ್ ಮೇಲೆ ಚರ್ಚಿಸಲು ಅವಕಾಶವಿಲ್ಲ, ಕೋಳಿವಾಡ ಪ್ರಸ್ತಾಪಿಸಿದ ವಿಧೇಯಕ ಚರ್ಚಿಸೋದಕ್ಕೆ ಅವಕಾಶ ಇಲ್ಲ ಅಂತ ಸೂಚನೆ ಕೊಡ್ತೀರಿ, ಗಮನಕ್ಕೆ ತಾರದೆ ಚರ್ಚಿಸಲು ಯಾವ ನಿಯಮ ಇದೆ? ಅಶೋಕ್, ಸುರೇಶ್ ಕುಮಾರ್, ಅರವಿಂದ್ ಬೆಲ್ಲದ್ ಎಲ್ಲರೂ ನಾಯಕರು ಏನಿದ್ದಾರೆ ಅವರು ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಸದನದಲ್ಲಿ ಧರಣಿ ಮುಂದುವರಿಸಲು ಬಿಜೆಪಿ ಮತ್ತೆ ಜೆಡಿಎಸ್ ನಿರ್ಧಾರ ಮಾಡಿದೆ. ಸ್ಪೀಕರ್ ಕಚೇರಿಯಲ್ಲಿ ಸಂಧಾನ ಸಭೆ ನಡೀತು. ಆದ್ರೆ ಸಂಧಾನ ಸಭೆಯಲ್ಲಿ ಬಿಜೆಪಿ ನಾಯಕರು ತೀವ್ರವಾದಂತಹ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ.
ಹೌದು ಎನ್ನುವರ ಪರವಾಗಿ
ನಾಚಿಕೆ ಬರ್ಬೇಕು.
ಅಧ್ಯಕ್ಷರೇ, ಮಾನ್ಯ
ಅಧ್ಯಕ್ಷರೇ, ಇವರು ನಿಮ್ ಕೈಲಿ ಆಡಳಿತ ಮಾಡಕ್ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ, ಆಡಳಿತ ಮಾಡೋ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ಸರ್ಕಾರ.
ಇದರಲ್ಲಿ ರಾಜಕೀಯ ಬೇಕಾಗಿಲ್ಲ. ನಮ್ಮ ನ್ಯಾಯ, ನಮ್ಮ ನಿಲುವು ನಾವು ಇದನ್ನ ಹೇಳಲೇಬೇಕು. ಕೇಂದ್ರ ಸರ್ಕಾರದ ಕಣ್ಣು ತೆರೆಸಲೇಬೇಕು.
ಆಡಳಿತ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಟೋಗಿ, ಆಡಳಿತ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಟೋಗಿ.
ನಮ್ಮ ನ್ಯಾಯವನ್ನ ನಾವು ಪಡೆದುಕೊಳ್ಳಲೇಬೇಕು.
ಯಾಕೆ
ಆ ಕೆಲಸ ಮಾಡೋದಕ್ಕೆ ಈ ಸದನ ನಮ್ಮ ಸರ್ಕಾರಕ್ಕೆ ಬಲವನ್ನ ಕೊಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ತೇನೆ.
ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲದ ಕಾಂಗ್ರೆಸ್ ಸರ್ಕಾರ ಧಿಕ್ಕಾರ, ಧಿಕ್ಕಾರ,
ಪ್ರಸ್ತಾವನೆ ಮಂಡಿಸಲಾಯಿತು.
ಧಿಕ್ಕಾರ, ಧಿಕ್ಕಾರ,
ಶ್ರೀ ಎಚ್ ಕೆ ಪಾಟೀಲ್ ಮಾನ್ಯ ಕಾನೂನು ಸಂಸದೀಯ ವ್ಯವಹಾರ ಮತ್ತು ಶಾಸನ ರಚನೆ ಹಾಗೂ ಪ್ರವಾಸ ಸಚಿವರು,
ಧಿಕ್ಕಾರ.
ವಿಷಕಾರು.
ಕರ್ನಾಟಕ
ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನುದಾನ ತಾರತಮ್ಯ ಆರೋಪ ಹಿನ್ನೆಲೆಯಲ್ಲಿ ಒಂದು ನಿರ್ಣಯವನ್ನ ಮಂಡನೆ ಮಾಡಲಾಗಿದೆ. ಜೊತೆಗೆ ಇನ್ಫ್ಯಾಕ್ಟ್ ವಿಧಾನಸಭೆಯಲ್ಲಿ ಅಧಿಕೃತ ನಿರ್ಣಯ ಮಂಡಿಸಿದಂತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆರ್ಥಿಕ ಸಂಪನ್ಮೂಲಗಳನ್ನ ಸಮಾನ ಹಂಚಿಕೆಗೆ ಮತ್ತು ತಾರತಮ್ಯ ರಹಿತ ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆಗೂ ಕೂಡ ನಿಲುವು ಸಾಧಿಸಬೇಕು. ಕೇಂದ್ರ ಸರ್ಕಾರದಿಂದ ರೈತರ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡಬೇಕು. ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಲು ಒಂದು ಶಾಸನ ರೂಪಿಸಬೇಕು ಅಂತ ಈ ಒಂದು ನಿರ್ಣಯವನ್ನ ಮಾಡಲಾಯಿತು. ಈ ನಿರ್ಣಯ ಏಕಾಏಕಿ ಬಂದಿದ್ರಿಂದ ಯಾವುದೇ ಚರ್ಚೆಗೂ ಕೂಡ ಅವಕಾಶ ಇರಲಿಲ್ಲ. ನಿರ್ಣಯ ಮಂಡಿಸಿದ್ದು ಅಂದ್ರೆ ರಾಜ್ಯ ವಿಧಾನಸಭೆಯಲ್ಲಿ ಈ ಒಂದು ನಿರ್ಣಯ ಪ್ರಸ್ತಾವನೆ ಆಗ್ತಾ ಇದ್ದಂತೆ ಬಿಜೆಪಿ ಶಾಸಕರು ಸಿಟ್ಟಾದ್ರು. ಹಿಂದೆ ಕೇರಳದಲ್ಲೂ ಕೂಡ, ಕೇರಳದ ವಿಧಾನಸಭೆಯಲ್ಲೂ ಕೂಡ ಇದೇ ಮಾದರಿಯ ತಾರತಮ್ಯ ವಿಚಾರವಾಗಿ, ಅನುದಾನ ತಾರತಮ್ಯ ವಿಚಾರವಾಗಿ ಒಂದು ಠರಾವನ್ನ ಪಾಸ್ ಮಾಡಲಾಗಿತ್ತು, ನಿರ್ಣಯವನ್ನ ಮಂಡಿಸಲಾಗಿತ್ತು. ಹೀಗಾಗಿ ಈಗ ಕರ್ನಾಟಕದ ವಿಧಾನಸಭೆಯಲ್ಲೂ ಕೂಡ ಇದೇ ನಿರ್ಣಯ ಮಂಡಿಸುವ ಮೂಲಕ ಹೊಸದೊಂದು ಬೆಳವಣಿಗೆಗೆ ಕಾರಣವಾಗಿದೆ. ಇದು ಬಿಜೆಪಿ ವಿಪಕ್ಷ ನಾಯಕರು ಯಾರಿದ್ದಾರೆ, ಬಿಜೆಪಿಯ ನಾಯಕರು ಯಾರಿದ್ದಾರೆ, ಶಾಸಕರು ಯಾರಿದ್ದಾರೆ, ಅವರೆಲ್ಲರಿಗೂ ಕೂಡ ಸಿಟ್ಟು ತರಿಸಿದೆ. ಹೀಗಾಗಿ ಸದನದ ಬಾವಿಗಿಳಿದು ಪ್ರತಿಭಟನೆಯನ್ನ ಮಾಡಿದೆ.
ಧಿಕ್ಕಾರ ಧಿಕ್ಕಾರ.
ಪ್ರಸ್ತಾವನೆ ಮಂಡಿಸಲಾಯಿತು.
ಧಿಕ್ಕಾರ ಧಿಕ್ಕಾರ.
ಶ್ರೀ ಎಚ್.ಕೆ. ಪಾಟೀಲ್, ಮಾನ್ಯ ಕಾನೂನು, ಸಂಸದೀಯ ವ್ಯವಹಾರ ಮತ್ತು ಶಾಸನ ರಚನೆ ಹಾಗೂ ಪ್ರವಾಸ ಸಚಿವರು, ಕರ್ನಾಟಕ ಅಭಿವೃದ್ಧಿ ವಿಷಯದಲ್ಲಿ ನಾಗರಿಕರ ಹಿತರಕ್ಷಣೆಯಲ್ಲಿ ಸಮಾನ ಹಂಚಿಕೆ ಮತ್ತು ತಾರತಮ್ಯ ರಹಿತ ಆರ್ಥಿಕ ಸಂಪನ್ಮೂಲ ಹಂಚಿಕೆಯ ನಿಲುವನ್ನು ಕೇಂದ್ರ ಸರ್ಕಾರ ತೆಗೆದುಕೊಳ್ಳಬೇಕೆಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಈಗ.
ವಿಷಕಾರುವ.